ನಮಸ್ಕಾರ. ಗೋವಾದಲ್ಲಿ ಇಡೀ ದೇಶದ್ದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸನಾತನ ರಾಷ್ಟ್ರ ಶಂಖನಾದ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಹಿಂದೂ ಸಂಘಟನೆಗಳ, ಹಿಂದೂ ನಾಯಕರ, ಹಿಂದೂ ಸಮಾಜದ ಒಕ್ಕೂಟ ಒಂದು ದೊಡ್ಡ ಸಂದೇಶವನ್ನ ಇಡೀ ಜಗತ್ತಿಗೆ ಕೊಡುವಂತಹ ಕಾರ್ಯಕ್ರಮ ಇದು. ನನಗೆ ಈ ವ್ಯವಸ್ಥೆ ಜನ ನೋಡಿದ ಮೇಲೆ ಎರಡನೆಯ ಕುಂಭಮೇಳಕ್ಕೆ ಬಂದ ಹಾಗೆ ಅನುಭವ ಆಗ್ತಾ ಇದೆ. ಶಂಖನಾದ ಇದು ಯುದ್ಧದಕ್ಕಿಂತ ಮುಂಚೆ ಶಂಖನಾದ ಆಗತ್ತೆ. ಸೊ ಇವತ್ತಿನ ದಿನದಲ್ಲಿ ಧರ್ಮ ಯುದ್ಧದ ಶಂಖನಾದ ಆಗಿದೆ. ಅಧರ್ಮಿಗಳ ನಾಶಕ್ಕಾಗಿ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕಾಗಿದೆ ಅನ್ನುವಂತ ಒಂದು ಸಂದೇಶ ಇವತ್ತಿನ ಮೂರು ದಿನದ ಈ ಕಾರ್ಯಕ್ರಮದಲ್ಲಿ ಒಳ್ಳೆಯ ಒಂದು ವಿಚಾರವನ್ನ ಪ್ರಸಾರ ಆಗ್ತಾ ಇದೆ. ಇಲ್ಲಿ ಜಾತಿ, ಇಲ್ಲಿ ಪಕ್ಷ, ಇಲ್ಲಿ ಯಾವುದೇ ಭೇದ ಇಲ್ಲದೆ ಹಿಂದೂ ಸಮಾಜ ಒಟ್ಟಾಗ್ತಾ ಇರುವಂತಹದ್ದು ಅತ್ಯಂತ ಉತ್ಕೃಷ್ಟವಾದಂತಹದ್ದು. ಇದೆಲ್ಲವೂ ಕೂಡ ಪರಂ ಪೂಜನೀಯ ಜಯಂತ್ ಅಠವಲೇಜಿಯವರ ಆಶೀರ್ವಾದ, ಮಾರ್ಗದರ್ಶನ, ಕೃಪೆಯಿಂದನೇ ನಡೀತಾ ಇದೆ ಅಂತನ್ನುವಂಥದ್ದು ಹೇಳ್ಬೋದು. ಇದರ ಜೊತೆಗೆ ಸನಾತನ ಸಂಸ್ಥೆ ಇಪ್ಪತ್ತೈದು ವರ್ಷ ಆಯ್ತು, ನಿರಂತರ ಬೆಳೀತಾ ಇದೆ, ನಿರಂತರ ಪ್ರಸಾರ ಮಾಡ್ತಾ ಇದೆ, ಮನೆ ಮನೆಗೆ ತಲುಪಿಸುವಂತ ಪ್ರಕ್ರಿಯೆ ಮಾಡ್ತಾ ಇರುವಂತ ಏಕೈಕ ಸಂಸ್ಥೆ ಅಂತಂದ್ರೆ ಅದು ಸನಾತನ ಸಂಸ್ಥೆ. ಸೊ ಇಂಥ ಅದ್ಭುತವಾದಂತ ಈ ಸಮ್ಮೇಳನ ನಡೀತಾ ಇರುವಂತಹದ್ದು ಹಿಂದೂ ಸಮಾಜಕ್ಕೆ, ಹಿಂದೂ ಸಂಘಟನೆಗೆ, ಹಿಂದೂ ನಾಯಕರಿಗೆ ಬಹಳ ದೊಡ್ಡ ಫಲ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಶ್ರೀರಾಮ ಸೇನೆ ಸಂಘಟನೆಗೆ ಪೂಜನೀಯ ಅಟಲ್ಜಿ ಅವರ ಆಶೀರ್ವಾದ, ಕೃಪೆ ನಿರಂತರವಾಗಿ ನಮ್ಮ ಮೇಲೆ ಇರೋದ್ರಿಂದ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಹಿಂದೂ ಸಮಾಜದ ಕೆಲಸ ಮಾಡಕ್ಕೆ ನಮಗೆ ಪ್ರೇರಣೆ ಇವತ್ತಿನ ಈ ಶಂಖನಾದ ಮಹೋತ್ಸವದಲ್ಲಿ ಸಿಕ್ಕಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.